Hi, guys.
So at least 2 lakh people are gonna watch you.
Yeah, okay, sounds good.
<laughs> ಅಷ್ಟು ಶಾಪಿಂಗ್ ಇದೆ, ಕಿರಾಣಿ ಶಾಪಿಂಗ್ ಜರ್ಮನಿದಾಗ ಮಜಾ ಅನಿಸ್ತಲ್ಲ. ಸರಿಯಾಗಿ ಅರ್ಥ ಆಗವಲ್ತು. 199 ಯೂರೋಸ್ ಅಥವಾ 79 cents.
Welcome back to the channel. ನನಗೆಲ್ಲ ಮುದ್ದು ವೀಕ್ಷಕರಿಗೆ, ಚಾನಲ್ಗೆ ಏನಾದರೂ ಹೊಸದಾಗಿದ್ರಿ ಅಂತಂದ್ರೆ ಒಂದು ಬಿಟ್ಟು ಮೂರ್ನಾಲ್ಕು ವಿಡಿಯೋಸ್ ನೋಡಿರಿ, ಲೈಕ್ ಅಥವಾ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ವ್ಲಾಗನ್ನ ಎಂಜಾಯ್ ಮಾಡಿರಿ. Welcome back.
Hi ಸ್ನೇಹಿತರೆ, ನಾನು ಐಶ್ವರ್ಯ. ಹೊಂಟೇವಿ ಈಗ. ಎಲ್ಲಿ ಹೊಂಟೇವಿ ಗೊತ್ತಿಲ್ಲ, ಒಟ್ಟು ಎಲ್ಲಿ ಕರ್ಕೊಂಡು ಹೋಗ್ತದೆ, ರೋಡಲ್ಲಿ ಕರ್ಕೊಂಡು ಹೋಗ್ತೀವಿ.
ನಂಗೂ ಗೊತ್ತಿಲ್ಲ ರೂಟ್.
ಮತ್ತೆ ಎಲ್ಲಿ ಹೊಂಟೇವಿ? ಇಬ್ರು ಬ್ಲ್ಯಾಕೀಸ್ ಆಗಿ ಹೊಂಟೇವಿ. ಏ ರೇಸಿಸ್ಟ್ ಅಣ್ಣ, ಚಲೋ. ಇಲ್ಲಿ ಶೂಸ್ ಹಾಕೊಂಡು ಭಾಳ ವಾಕಿಂಗ್ ಆಗೈತಲ್ರಿ, ಕಾಲು ನೋವಾಗೈತಿ. ಯಾಕೆ ಹೊಸ ಶೂಸ್ ಬೇರೆ, ನಡ್ಯಾಕ ಬರೋಲ್ದು. ಶೂಸ್ ತೆಗಿತೇನೆ ರೀ, ಯಾಕೆ ಕಾಲು ನೋವು ಮಾಡತ್ತವ. ಚಂದ ಕಾಣವಲ್ ತಗೋ, ಶಾರ್ಟ್ಸ್ ಚಂದ ಕಾಣತ್ತಿತ್ತು. ಎರಡು ಜೋಡಿ ಶೂಸ್ ತಂದಿದ್ದೆ. ಇವೇನಾಗ್ಯಾವ ರೀ, ಹೊಸವು, ಎರಡು ಹೊಸವು. ಹಾಕ್ಕೊಂಡು 2-3 ದಿನ ಅಡ್ಡಾಡಿ, ಸಾರಿ, 2-3 ದಿನ ಅಂದ್ರೆ ಒಂದೇ ದಿನ ಇದ್ರಾಗ ಏರ್ಪೋರ್ಟ್ನಾಗ ಅಡ್ಡಾಡಿ ಅಡ್ಡಾಡಿ ನೋವಾಗ್ಯಾವ. ಇದನ್ನ ಹಾಕ್ಕೊಂಡು ನೋಡ್ತೀನಿ ಈಗ. ಅಂದರೆ ಇದು ಭಾರಿ ಕಂಫರ್ಟೇಬಲ್ ಅದಾವು, ಬಟ್ ಸದ್ಯಕ್ಕೆ ನೋವು ಆಗತ್ತಾವ ಅಲ್ಲ ಇಷ್ಟು.
Indians can't afford Volkswagen vehicles ಅಂತ.
ಯಾರಂದ್ರೆ?
ನಿಕ್.
ಬೇರೆ ಸ್ಟ್ರೀಟಿಗೆ ಬಂದೇನೆ ಇವತ್ತು. ಇಲ್ಲಿ ಏನಾಯ್ತಿದೆ, ವೋಕ್ಸ್ ಇಂಥವು ಬರ್ಬೇಕು ನೋಡಿ ಇಂಡ್ಯಾಕ, ಅಂದ್ರೆ ತಗೋತಾರೆ ಜನ. ಮಸ್ತ್ ಅಡ್ಡಾಡೋಣ ಅಂತ, ಈಗ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಎಲ್ಲಿ ಹೋಗ್ತೇವೋ ಗೊತ್ತಿಲ್ಲ ಅಂತ, ಬಟ್ ಹೋಗಿ ಹೋಯ್ತಾ ಇರೋಣ ಅಂತ. ಐತ್ರಿ, ಮಸ್ತ್ ಫೋಟೋ ತೆಗೆದು ಹಾಕ್ಬೇಕಂತ ಮಾಡ್ಯಾನ ಒಂದು.
ನಿಮ್ಮ ಪರ್ಸ್ ಪೂರ್ತಿ ಮಾಡ್ತಾರಲ್ಲ.
ಆಹಾ, ಬಿಸಿಲು ಉಣ್ಣಾತ, ಸ್ವಲ್ಪ ತಂಪು ಭಾಳ ಐತ್ಲ ಇಲ್ಲಿ. ಏನನ್ನ ಇದು ಮಸ್ತ್ ಒಟ್ಟು ಬಿಲ್ಡಿಂಗ್ಗಳೆಲ್ಲ.
ಫೋನ್ ಕೊಡ.
ಐಶ್ವರ್ಯ ನಂಗೆ ಹುಚ್ಚಿಡ ಆತ್ ಕಾರ್ ನೋಡಿ.
ಏ ಹುಚ್ಚ, ಫೋನ್ ಕೊಡ.
ಇದು ಮಸ್ತ್ ಪ್ಲೇಸಿಗೆ ಕರ್ಕೊಂಡು ಹೊಂಟೇನ್ರಿ ನಿಮ್ಮನ್ನೀಗ. ನೋಡೋಣ ಅಂತ ಅಲ್ಲಿ ಹೋಗಿ. ವಾಹ್, ಕ್ಯಾ ಬಿಲ್ಡಿಂಗ್ಸ್ ಹೈ. ಇವು ಮನಿಗಳು ಮಸ್ತ್ ಅವಲ್ಲ. ಬಿಸಿಲೈತಲ್ಲ, ಎಷ್ಟು ಸಂಜೆ 6:30 ಆಗೈತಿ, ಈ ಪರಿ ಬಿಸಿಲೈತಿ. ವಾಹ್, ಸೂಪರ್. ರೈಟ್, ಇಲ್ಲೇ ಏನು ಗೊತ್ತಿಲ್ಲ ರೀ, ಕ್ಯಾಮ್ರಾ ಹೆಂಗೈತೋ ಏನು, ಇಲ್ಲಿ ಮಾಹೋಲ್ ಹಿಂಗೈತೋ, ಫುಲ್ ಸ್ಕಿನ್ ಹೊಳ್ಯಾತತಿ, ಮಸ್ತ್ ಕಾಣ್ತತಿ ಇಲ್ಲಿ ಮಾರಿ. <laughs> ಭಾರಿ ಮಜಾ ಬರತ್ತೆ. ಯಾವುದೋ ಒಂದು ಪಾರ್ಕ್ನಾಗ ಬಂದು ಕೂತೇವಿ ಇಲ್ಲಿ.
ಫುಲ್ ನೋಡೋಣಂತ ಏನೇನೋ ಪ್ಲ್ಯಾನ್ಸ್ ಐಶ್ವರ್ಯ. ಮತ್ತು ನೋಡಿ, ಈ ವೀಕೆಂಡ್ ಪ್ಲ್ಯಾನ್ ಅಲ್ಲಿ ಅಡ್ವಾನ್ಸ್ ಮಾಡ್ಬೇಕು.
ಹೌದು, ಅದೇ ಇವತ್ತು ಸಾರ್ಟ್ ಮಾಡೋಣ ಅಂತ.
ಇವತ್ತು ಮಾಡೋಣಂತ. ನಿಮ್ಮನ್ನು ಕರ್ಕೊಂಡು ಹೋಗ್ತೇವೆ. ಆ್ಯಕ್ಚುಲಿ ಅದೊಂದು ಗಿಂಬಲ್ ಒಂದು ಆರ್ಡ್ರ್ ಮಾಡಿದ್ದೆ, ಅದೊಂದು ಬಂದುಬಿಟ್ಟು ಚಲೋ ಆಗ್ತಿತ್ತು. ಬಟ್ ಇವತ್ತು ಬಂತು ಇಂಡಿಯಾನಾಗ, ಬಂದು ವಾಪಸ್ ಹೋದೆ. ಯಾಕಂದ್ರೆ ನಾನು ಇಂಡಿಯನ್ ಸಿಮ್ ಬಂದೈತೆ. ಈಗ ಇಲ್ಲೇ ಆರ್ಡ್ರ್ ಮಾಡ್ಬೇಕಂದ್ರೆ ಇಲ್ಲೇ 2-3 ಸಾವಿರ ಜಾಸ್ತಿ ಐತಿ. ಬಟ್ ಪರವಾಗಿಲ್ಲ, ಈಗ ಬೇಕಂತ ಆರ್ಡ್ರ್ ಮಾಡೋಣಂತ. ಹೌದಿಲ್ಲ? ಆಕೆ ಸೌಮ್ಯ ಏನಾಗ್ತಿದ್ಲು, ನಾವು ಆರ್ಡ್ರ್ ಮಾಡ್ಬೇಕಾದ್ರೆ ಇಲ್ಲಿ ಬಂದು ಬರ್ತಿಯಲ್ಲ, ಅವಾಗ ಕೊಡ್ತೇನೆ. ಇಲ್ಲೆಲ್ಲ ಐಸ್ ಕ್ರೀಮ್ ತಿನ್ನಕ್ಕೆ ಬಂದೇವೆ. ಐಶ್ವರ್ಯಾಗ ಹೇಳತ್ತೀನಿ 320 ಯೂರೋ ಅಂತ. ಯಾರು 30,000 ರೂಪಾಯಿ ಇಡ್ತಾರೆ ಐಸ್ ಕ್ರೀಮಿಗೆ? ಐಶ್ವರ್ಯ, ತಲೆ ಕೆಟ್ಟತ್ರ 30,000 ರೂಪಾಯಿ ಐಸ್ ಕ್ರೀಮ್. ಐಸ್ ಕ್ರೀಮ್ ಚಲೋ ಐತ್ನಾ?
ಮಸ್ತ್.
ಅವೇನೋ ಒಂದು ಫೇವ್ರೇಟ್ ಫ್ಲೇವರ್ ಅಂತ ಕೊಟ್ಟನಲ್ಲ, ಪೂರ್ತಿ ಅದು ಒಂದು ಟೈಪ್ ಆಲ್ಕೋಹಾಲ್ ಟೇಸ್ಟ್ ಇದ್ದಂಗೆ ಇತ್ತದು. ಮಜಾ ಬರತ್ತೆ. ಇಲ್ಲೆಲ್ಲರೂ ಡ್ರಿಂಕ್ಸ್ ಮಾಡ್ತಾರೆ, ನಾವು ಐಸ್ ಕ್ರೀಮ್ ತಿನ್ನೋ.
ಸಣ್ಣ ಹುಡುಗರ ಯಾಕೆ ಮಾಡಿದ್ವಿ ಹಂಗ?
ಏನು?
ಈ ಮಾತಾಡತ್ತಿ, ಮಾತಾಡ್ಬೇಕಿಲ್ಲ.
ಇದಕ್ಕೆ ಎಷ್ಟು ಅಂತ ಕೇಳಿಲ್ಲ ಐಶ್ವರ್ಯ. ನಾವು 3 ಯೂರೋಸ್ 20 ಸೆಂಟ್ಸ್ ಅಂದ್ರೆ ಐಶ್ವರ್ಯ 320 ಯೂರೋಸ್ ಕೊಡಕ್ಕೆ ಹೊಂಟ. ನಾನು 30,000 ರೂಪಾಯಿ ಐಸ್ ಕ್ರೀಮ್ಗೆ ಅವ್ನು ಕೊಡ್ತಾನೆ. ಹ್ಞೂ, ಚೆನ್ನಾಗಿದೆ. ಎಲ್ಲ ಜನ ಖಾಲಿ ಹಾಕತ್ರಿ. ಗಂಟೆ ಎಷ್ಟಾಗೈತಿ ಈಗ? 7 ಆಗೈತಿ. ಜನ ಹೊಂಟ್ರಲ್ಲ, ಹೊಂಟ್ರೇನು ಹೋಗ್ಯಾರ ಮನೆಗೆ ಆಗಲಿ. ನಮ್ಮ ಇಂಡಿಯಾನಾಗ ಗೂಗಲ್ ಪೇ ಎಲ್ಲ ಇಷ್ಟು ಈಸಿ ಆಗ್ಯಾವ ರೀ. ಬಟ್ ಇಲ್ಲೇ ಕ್ಯಾಶ, ಎಲ್ಲಿ ಹೋದ್ರು ಕ್ಯಾಶ್, ಕಾರ್ಡು ತೊಗೊಳಂಗಿಲ್ಲ. ಅನ್ನ ಸಾರು ಉಣ್ಣಂಗೆ ಆಗೈತಂತ್ರಿ, ಕುಕ್ ಮಾಡ್ಕೋತೀವಿ. ಫ್ಲೈಟ್ನ ಎಣ್ಣೆ ಅಲೌಡ್ ಇಲ್ಲ ಅಂತ ಎಣ್ಣೆ ತಂದಿಲ್ಲ, ಹೋಗಿ ಎಣ್ಣೆ ತೊಗೊಂಬರೋಣ ಅಂತ.
ಗಾಬ್ರಿ ಆಗಿದ್ದೀರಿ ಮನಿ ಯಾವ ನಮೂನಿ ಹೊಲಸಿರ್ತೀನಿ ಅಂತಂತೇಳಿ ಇರುವುದ ಒಂದು 4 ಕೊಟ್ಟು.
ಅದು ಆ್ಯಕ್ಚುಲಿ ಹಳ್ಳಿ ಅಂತ, ಹಳ್ಳಿಗಳು. ಅಬಿಗೆ ನಾ ಬೆಳಗಾವನ ಹತ್ತಿದ್ದೆ, ವಿಲೇಜ್ ಇದೆ ಆ್ಯಕ್ಚುಲಿ.
ಉಲ್ಟಾ ಹೋಗತ್ತೇವ.
ಸೀದಾ ಹೋಗಂದಲ್ಲ ಅವ. ಇದು ಯಾವ ಆ್ಯಂಗಲಿಂದ ಹಳ್ಳಿ ಅನ್ಸತ್ ನನಗೆ ಗೊತ್ತಾಗತ್ತ. ನೋಡ್ರಿ, ಇಲ್ಲಿ ಪೆಟ್ ಶಾಪ್ಸ್ ಐತೆ, ಎಷ್ಟು ಮಸ್ತ್ ಐತಿ. ಫೈನಲಿ ಒಂದು ಕಿರಾಣಿ ಅಂಗಡಿ ಸಿಕ್ತ ಅನ್ಸತ್ತೆ ನಮ್ಗೆ. ಹೊಂಟೇವಿ ಈಗ, ನೋಡೋಣ ಅಂತ. ಅಲ್ಲೇ ಪಟ ಪಟ ಫೈನಲಿ ಒಂದು ಶಾಪ್ ಸಿಕ್ತ್ರಿ ನಮಗಿಲ್ಲೇ, ಅಥವಾ ಮಾಲ ಅನ್ರಿ. ದೊಡ್ಡ ಬ್ಯಾಗ್ ತೊಗೋತೀನಿ. ಒಂದು ಎಣ್ಣೆ ತೊಗೊಳಕ್ಕೆ ದೊಡ್ಡದ ಸರಿಯಾಗಿ ಅರ್ಥ ಆಗವಲ್ತು. 199 ಯೂರೋಸ್ ಅಥವಾ 79 ಸೆಂಟ್ಸ್.
3 ಯೂರೋಸ್. ಏನು ಹೇಳ?
ಏನು?
ಇಂಡಿಯಾನಾಗ ಭಾಳ ತುಟ್ಟಿ, 300 ರುಪೀಸಿಗೆ ಒಂದು.
ಮತ್ತು ಇಲ್ಲಿ 400 ರೂಪಾಯಿಗೆ, ನಾನು 100 ರೂಪಾಯಿಗೆ 100 ಗ್ರಾಮ್.
ಗ್ರಾಮ್ಸ್.
ಇಲ್ಲೇ ಚೀಪ್ ಆತ್ಲ. ಸೂಪರ್ ಮಾರ್ಕೆಟ್ ಆಫ್ ಜರ್ಮನಿಗೆ ಬಂದೇವಿ. ಮೇನ್ ಈಗ ಎಣ್ಣೆ ಎಷ್ಟು ತೊಗೊಳ್ದೈತಿ, ಮುಂದೆ ಮತ್ತೆ ಬರ್ತೇವೆ. ಈಗ ಸದ್ಯಕ್ಕೆ ಎಣ್ಣೆ ಸಾಕು ನಮಗೆ.
ನೋಡಿ ಪ್ಲೀಸ್.
ಏನು ಮಿಂಟ್?
ಏನೋಪ್ಪ. ಚಲೋ ಐತ್ರಿ ಇಲ್ಲೇ ನಮ್ಮ ಸ್ಟೋರ್ಗೆ ಇವ್ರ ಸ್ಟೋರ್ಗೆ ಏನು ಫರ್ಕ್ ಅಂದ್ರೆ ಪ್ರೈಸ್ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಸೇಮ್ ಅದಾವೆ. ಮೋಸ್ಟ್ಲಿ ಇಂಡಿಯನ್ ಮಿಲೆಟ್ಸ್ ಗಿಲೆಟ್ಸ್ ತೊಗೊಂಡ್ವಿ ಅಂದ್ರೆ ಅವು ಕಾಸ್ಟ್ಲಿ ಇರ್ತಾವೆ. ನೋಡ್ರೆಲ್ಲ ಮಾಂಸ ಗೀಸ ಎಲ್ಲ ಹೆಂಗಿಟ್ಟಾರ ಇಲ್ಲಿ. ಇಲ್ಲಿ ಹಂದಿ ಮಾಂಸ ಐತಿ, ಎಲ್ಲ ಮಾಂಸೇಶ್ವರ. ಸೊ ಫೈನಲಿ ಎಣ್ಣೆ ಸಿಕ್ತ್ರಿ ನಮ್ಗೆ. ಬಟ್ ಇವೆಲ್ಲ ಇಲ್ಲೇ ಆಲಿವ್ ಆಯಿಲ್ ಇಂಡಿಯನ್, ಇದು ಇಂಡಿಯನ್ ಫುಡ್ಡಿಗೆ ಸರಿ ಆಗಲ್ಲ ಅಂತ ನಾವು. ಇದು ಯಾವುದು ಎದ್ರದ್ದು ನೋಡಿದು?
ಇದು ಆಯಿಲ್ ಚಲೋ ಇದೆ ಅಂತಂದ್ರೆ.
ಎದ್ರ ಆಯಿಲ್ ಇದು? ಲೇಸ್ ಇಲ್ಲೂ ಐತಿ.
ಪೌಡರ್.
Talcum powder.
ಹಾಂ.
ಏನೋ ಹೆವಿ ಖಾರ ಅದಾವಂತ, ನೋಡೋಣ ಅಂತ. ನೋಡೋಣ, ನಮ್ಮ ಇಂಡಿಯನ್ಸಿಗೆ ತಿನ್ನಿಸ್ತಾರ ಖಾರ ಇವರು. ಆಯ್ತು, ವೈನ್ ಗೀನೆಲ್ಲ. US ಇದಂತೂ ಗೊತ್ತಿಲ್ಲ, ಜರ್ಮನಿ ಏನಂತೂ ಪ್ರೈಸ್ ಹೆಚ್ಚು ಕಡಿಮೆ ಅದಾವ. ಅಂದ್ರೆ ಪೂಣಾಗೆ ಕಂಪೇರ್ ಮಾಡತ್ತೆ ನಾನು. ತೊಗೊಂಡು ಹಾಲು ಅದಾವ್ರಿ, ಹಾಲು ಬೇಕಾಗಿತ್ತು, ಬಟ್ ಯಾವ್ದು ತೊಗೋಬೇಕು ಗೊತ್ತಿಲ್ಲ. ಇದನ್ನ ತೊಗೊಂಬಿಡ್ಲ. ಬಾ ಐಶ್ವರ್ಯ, ಯಾವ್ದು ತೊಗೋಬೇಕು ನೋಡು. ಅಷ್ಟು ಶಾಪಿಂಗ್ ಇದೆ, ಕಿರಾಣಿ ಶಾಪಿಂಗ್ ಜರ್ಮನಿದಾಗ. ಮಜಾ ಅನಿಸ್ತಾರ, ಫ್ರೆಂಡ್ಲಿ ಇದ್ ನೋಡು. ಒಂದು ಟೆಸ್ಲಾ ಕಾಣ್ತ ನೋಡಿ ಇಲ್ಲಿ, ಟೆಸ್ಲೇಶ್ವರ. ಸೊ ಆ್ಯಕ್ಚುಲಿ ನಂಗೆ ಚಾಕ್ ಹಾಲು ಇದ್ದಿದ್ದಿಲ್ಲ ರೀ ಮನ್ಯಾಗ, ಹಾಲು ತೊಗೊಂಡೆ. ಅಲ್ಲೊಬ್ಬ ಕೇಳಿದ್ವಿ ಯಾವ್ದು ಚಲೋ ಅಂತ, ಅವ ಇದು ಹೈ ಫ್ಯಾಟ್ ಲೋ ಫ್ಯಾಟ್ ಅಂತ ಪಾಪ ಎಕ್ಸ್ಪ್ಲೇನ್ ಮಾಡ್ದೆ. ಆಮೇಲೆ ಆರ್ಗ್ಯಾನಿಕ್ ಐಶ್ವರ್ಯ ನಾ ತೊಗೊಂಡೆಲ್ಲ, ಆರ್ಗ್ಯಾನಿಕ್ ಹಾಲು ತೊಗೊಂಡೆ ನೋಡಿ. ಅದ್ರಾಗೂ ಮತ್ತು ನನಗೆ ಗೊತ್ತಿಲ್ಲ ಆರ್ಗ್ಯಾನಿಕ್ ಇನ್ಆರ್ಗ್ಯಾನಿಕ್ ಅಂದ್ರೆ ಏನಂತ. ಆರ್ಗ್ಯಾನಿಕ್ ಹಾಲು ತೊಗೊಂಡು ಚಾ ಮಾಡಕ್ಕೆ. ಫಸ್ಟ್ ಕ್ಲಾಸ್ ಪುಲಾವೇಶ್ವರ್ ಮಾಡೇಶ್ವರ್. ಆಗಲೇ ಒಗ್ಗರಣೆ ಹಾಕಿದೆನಾ? ಬಂದ್ ಮಾಡಿ ಏನೀಗ ಸದ್ಯಕ್ಕೆ?
ಇಲ್ಲ, ನೀರು.
ಎಕ್ಸಾಸ್ಟ್ ಹೆಂಗೆ ನಡೀತಿತ್ತು ಅಂದ್ರೆ ಇದು ಮನಿ ಸಣ್ಣದೈತಲ್ಲ. ಸೊ ಐಶ್ವರ್ಯ ಪುಲಾವ್ ಮಾಡತ್ತಾಳ. ಇಂಡಿಯನ್ ರೆಸ್ಟೋರೆಂಟಿಂದ ಇಲ್ಲೇ ತಂದೂರಿ ರೊಟ್ಟಿ, ಆಮೇಲೆ ಸ್ಯಾಲಡ್, ಆಮೇಲೆ ಇಲ್ಲೇನೋ ಒಂದಿನೋ ಕೊಟ್ಟಾರ ಫ್ರೀನಾಗ. ಆ್ಯಂಡ್ ಇಲ್ಲೊಂದು ಮಸ್ತ್ ಸಬ್ಜಿ ತರಿಸಿದ್ವಿ. ಎಂಜಾಯ್ ಮಾಡೋಣಂತ. ವಾವ್, ಮಸ್ತ್ ಕಾಣತ್ತಿದೇನೋ, ಯಮ್ಮಿ. ಇಲ್ಲಿ ಸಲಾಡ್ ಐತಿ, ಇಲ್ಲಿ ಚಟ್ನಿ ಐತಿ, ಇದ್ರಲ್ಲಿ ರೊಟ್ಟಿ ಅದಾವ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ.
ನಿಮಗೆ ಗೊತ್ತು, ನಾನು ಆ್ಯಕ್ಚುಲಿ ಜಾಸ್ತಿ ಡ್ರೈಯರ್ ಯೂಸ್ ಮಾಡಂಗಿಲ್ಲ, ಬಟ್ ಇಲ್ಲೇ ತಂಪಿರೋದ್ರಿಂದ ಮತ್ತು ನೆಗಡಿ ಕೆಮ್ಮು ಜ್ವರ ಬರಬಾರ್ದು ಅಂಥೇಳಿ ತಲೆ ಸ್ನಾನ ಮಾಡಿಬಿಟ್ಟು ಫಸ್ಟ್ ಏನು ಮಾಡಿದೆ ಅಂದ್ರೆ, ಹಾಂ ಹೂವು ಅಂತ ಈಗ ಯಮ್ಮಿ ಬ್ರೇಕ್ಫಾಸ್ಟ್ ಮಾಡಿ ಇವತ್ತು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಆಗಲೇ ಬ್ರೆಡ್ದು ಒಂದು ಪ್ಲೇಟ್ ಮಾಡ್ಕೊಂಡೆ ನಾನು. ಆ್ಯಂಡ್ ಇದೇನೋ ಸ್ಯಾಲಡ್ ಐತೆ. ಈ ಎಗ್ ಅಂತೂ ನಂಗೆ ಲೈಕ್ ಆಗಂಗಿಲ್ಲ. ಇದು ಉಪ್ಪಿಟ್ಟನ ಇದು. ಐಶ್ವರ್ಯ ಏನು ತಿಂದು ಹಂಗೆ ಗೊತ್ತು. ಒಂದು ಸ್ವಲ್ಪ ಹಾಕೋತೇನೆ. ಸ್ಯಾಲಡ್ ಚಲೋ ಕಾಣತ್ತೆ, ಯಮ್ಮಿ ಕಾಣತ್ತೆ.
Man könnte aber auch mit dem Camper reinfahren, also auch mit dem Bus.
Finally ಚಹಾ ಸಿಕ್ತ್ರಿ. ಮಸ್ತ್ ಚಹಾ ಕುಡ್ದು ಫಸ್ಟ್ ಕ್ಲಾಸ್ ಬ್ರೇಕ್ಫಾಸ್ಟ್ ಮಾಡಿದೆ. ನನ್ನ ಬಾಡಿ ಅಂತಿರ್ಬೇಕು ಈಗ ನೀವು ಇಲ್ಲ, ಹೆಚ್ಚು ಕಡಿಮೆ ಸೇಮ ತಿಂತಂದು ಬಿಡ್ರಿ. ನಾನು ನಿಮ್ಗೆ ಗೊತ್ತಿಲ್ಲ, ನಾನು ಬೆಳಗಾವ್ನಾಗಿದ್ದ, ಸಾರಿ, ಪುಣಾನಾಗಿದ್ದಾಗೂ ಸಲಾಡ್ ಮಾಡ್ಕೊಂಡಿರ್ತೀನಿ. ಬಟ್ ಇವ್ರದ್ದು ಒಂದು ಸ್ವಲ್ಪ ಬೇರೆ ಆಕತ್ತೆ. ಸಾಟೆ ವೆಜಿಟೇಬಲ್ ಟೇಸ್ಟು ಬೇರೆ ಇತ್ತು ಇವ್ರದ್ದು. ಬಟ್ ಮಜಾ ಅಂತೂ ಬರತ್ತೆ. ಹಾಂ, ಮಸ್ತ್ ಕುಂತೇನಿಗ ಇಲ್ಲೇ. ಗಂಟೆ ಆಲ್ಮೋಸ್ಟ್ 10 ಆಗೈತಿ ಮುಂಜಾನೆ. ಆ್ಯಂಡ್ ಫುಲ್ ತಂಪೈತಿ. ಆಲ್ಮೋಸ್ಟ್ ನಮ್ಮಲ್ಲಿ ಮುಂಜಾನೆ 5 ಗಂಟೆ ಹಂಗೆ ಇರ್ತದಲ್ಲ, ಹಂಗೈತೆ ನೋಡ್ರಿ. ಒಂದು ಗಿಂಬಲ್ ಮಿಸ್ ಆತು ನೋಡ್ರಿ. ಈಗ ಇಲ್ಲಿಂದನೇ ಆರ್ಡ್ರ್ ಮಾಡ್ಬೇಕಂತದೇನೆ. ಇಲ್ಲೇ ಆಲ್ಮೋಸ್ಟ್ 2-3 ತೌಸಂಡ್ ಎಕ್ಸ್ಟ್ರಾ ಐತಿ. ಬಟ್ ಅಂದ್ರೆ ಹಿಂಗೆಲ್ಲ ಹಿಂಗಿಟ್ಟು ವಿಡಿಯೋದು ಮಾಡ್ಕೋಬೋದು ಅಂತ ನೀಟಾಗಿ. ಇಲ್ಲಾಂದ್ರೆ ನೋಡ್ರಿ, ಕೈಯಾಗ ಹಿಡ್ಕೊಂಡು ಮಾಡ್ಬೇಕು ಏನಿದ್ರು. I talk in my native language.
Okay.
So ಇವ ರೂಢಿ ಅಂಥೇಳಿ, ಈ ಒಂದೇ ಇದೆಲ್ಲ ಇದು ಏನೇನು ಇದೆ ಐತಲ್ಲ ಅಪಾರ್ಟ್ಮೆಂಟ್ಸ್, ಇವ ಅವನ brother. So say hi to my audience.
Hi, hi guys.
So at least 2 lakh people are gonna watch you.
Yeah, okay, sounds good.
<laughs>
Greetings to India from Germany.
Yeah. Okay, do one thing. Say in our language, I'll tell you, just repeat it. Say ನಮಸ್ಕಾರ ಎಲ್ಲರಿಗೂ.
Okay.
ನಮಸ್ಕಾರ ಎಲ್ಲರಿಗೂ.
Namaste.
<laughs> Yeah, that's fine, that's fine.
<laughs>
ನಮಸ್ತೆ, ನಮಸ್ತೆ ಎಲ್ಲರಿಗೂ.
Namaste.
Namaste, and then?
ಎಲ್ಲರಿಗೂ means everyone.
Yellerigu.
Yeah.
Okay.
ನಮಸ್ತೆ ಎಲ್ಲರಿಗೂ.
Namaste, yellerigu.
Yo.
<laughs> Nice, nice. Okay, we can see you live then on your
Yeah, definitely. This video will go live probably in next 8 to 10 days.
Okay.
You can watch <laughs> Maybe Aishwarya will send you the link.
Yeah, sounds good.
Yeah, cool, cool.
Kitchen ಅಂತೂ ಇಷ್ಟು ಲೈಕ್ ಆತ್ಲ ನಂಗಿದೆ. ದೊಡ್ಡ ಡೈನಿಂಗ್ ಟೇಬಲ್ ಐತಿ, ಇಲ್ಲೂ TV ಐತಿ. ಆ್ಯಂಡ್ ಇಲ್ಲೆಲ್ಲ ಸಾಮಾನು ಇಟ್ಟಾರ, ನೋಡ್ಬೋದು ನೀವು ಮಸ್ತ್. ಬೌಲ್ ಗಿೌಲ್ ಏನಾರು ಬೇಕಾದ್ರೆ ಎಲ್ಲ ಮಸಾಲೆಗಳು ಅದಾವೆ. ಗಂಟೆ ನೋಡ್ರಿ, ಇಷ್ಟ ಆಗೈತಿ. ಫ್ರಿಜ್ ತೋರಿಸ್ಲಾ ನೀವು ನೋಡ್ರಿ ಜಾತ್ರೆ. ಜರ್ಮನಿಯಲ್ಲಿ ಇಂಡಿಯನ್ ಉಂಡೆ.
ಯಮ್ಮೆ. ಸೊ ನಿನ್ನಿದ ಒಂದು ರೊಟ್ಟಿ ಬಿಸಿ ಮಾಡಿಕೊಂಡೆ, ಅದು ಪಲ್ಯ, ಐಶ್ವರ್ಯ ಮಾಡಿದ ರೈಸ್, ಇಲ್ಲೊಂದು ಚಟ್ನಿ ಕೊಟ್ಟಿರಲ್ಲ, ಅದನ್ನ ಹಚ್ಕೊಂಡು ತಿನ್ನೋಣಂತ. ಏನು ಮಾಡೋದು ಈಗ? ಐಶು ಅವರೇ, ಏನು ಮಾಡ್ತಾ ಇದ್ದೀರಾ? ಚಹಾ ಮಾಡಂತ ಹೇಳಿದ್ದೆ ನಾನು ನಿಮಗೆ.
ಆಫೀಸಿಂದ ಬಂದಿರ್ತೇನೆ, ಸ್ವಲ್ಪ ಏನು ತಿಂದಾಳ ಇಲ್ಲ ಮಾರ್ನಿಂಗ್, ಸ್ವಲ್ಪ ಏನಾರ ತಿನ್ನಪ್ಪಿ. ಬರೀ ನಿಮ್ದ ನೀವು ನೋಡ್ಕೋತೀರಲ್ಲ. ಸಾರಿ, ನಾ ಹಂಗೆ ಅನ್ಬಾರ್ದು, ನಾ ಬಾಯ್ ಬಿಟ್ಟು ಹೇಳತ್ತೇನೆ ನಾನು, ಹೌದಿಲ್ಲ?
ಆಫೀಸ್ನಾಗ ಬಂದು ನಾ ತಿನ್ನಿಸ್ಲಿ? ಅಲ್ಲಿ ಎಲ್ಲ ಇರ್ತಾವು, ರೊಕ್ಕ ಇರ್ತಾವ. ಹಾಂ.
ನಿಂಗೆ ಗೊತ್ತದ ನಾನು ಅಂಥವು ತಿನ್ನಂಗಿಲ್ಲ ಫುಡ್ ಅಂತ.
ಎಂಥವು ಏನು ತಿನ್ನಂಗಿಲ್ಲ? ಏನು ತಿಂತಿ ಹೇಳಿ? ನೀ ಏನೂ ತಿನ್ನಂಗಿಲ್ಲ ನೀನು.
4000 ಪ್ಲಸ್.
ಡೈಲಿ ಪ್ರೊಡ್ಯೂಸ್ ಆಕ್ಕವ.
ಡೈಲಿ ಪ್ರೊಡ್ಯೂಸ್ ಆಗ್ತಾವ. ಬರೀ ರಫ್ ಫಿಗರ್ ಹೇಳತ್ತನ.
ಅದು ಬರೀ ಈ ಊರಾಗ?
ಹಾಂ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಯಾ ನಮ್ನಿ ಹ್ಯೂಜ್ ಪ್ಲಾಂಟ್ ಇರಬಾರ್ದು ಹೇಳೋದು.
ನೋಡ್ರಿ, ಹೊರಗೆಲ್ಲ ಹಿಂಗೈತಿ ಇಲ್ಲಿ. ಇದನ್ನ ಹೆಂಗೆ ನೆಟ್ ತೆಗೋದು ಗೊತ್ತಾಗವಲ್ತು ನನಗೆ. ತೆಗೆದ್ರೆ ಆರಾಮ್ ಹೊರಗಿನ ತೋರಿಸ್ಬೋದು ಅವ್ರಿಗೆ.
ತೆಗಿಯೋದು.
ತೆಗೆದಿತ್ತಲ್ಲ ಮೊನ್ನೆ, ನಂಗೆ ನೆನಪೈತಿ. Apple juice.
ಹ್ಞೂ, ವಿಸ ವಿಸ ಆಗ್ತದೆ ನಂಗೆ.
ಆ್ಯಪಲ್ ಜ್ಯೂಸ್ ಯಾವಾಗಿನ ಆ್ಯಪಿ ಇದ್ದಂಗೆ ಐತಿ ಸೇಮ್.
ಆ್ಯಪಲ್ ಜ್ಯೂಸ್ ನಂಗೆ ಆರೆಂಜ್ ಕುಡಿಯಕ್ಕೆ ಆಗ್ತದ, ನಂಗೆ ಆ್ಯಪಲ್ ಜ್ಯೂಸ್ ಕುಡಿಯಕ್ಕೆ.
ಇಲ್ಲಿದ್ದು Germany ಲೋಕಲ್ದು ಅದು. ಐತೆ ನೋಡು, ಆರೆಂಜ್ ಆ್ಯಂಡ್ ಮ್ಯಾಂಗೋ ಐತೆ ನೋಡು, ಫಂಟಾ.
ನಿಮಗೂ ಯಾರಿಗಾರ ಹಂಗೆ ಅನಿಸುತ್ತೇನ್ರಿ? Because ನನಗೆ ಆ್ಯಪಲ್ ಜ್ಯೂಸ್ ಅಂದ್ರೆ ಒಟ್ಟಾಗಿ ಬರಂಗಿಲ್ಲ ಸ್ಮೆಲ್ ಮತ್ತು ಅದು ಒಳಗೆ ತೊಗೊಳಕ್ಕೂ.
ನೀ ಅನ್ನೋದು ನೋಡಿದ್ರೆ ಜನ ಬ್ಯಾರನ ತಿಳ್ಕೊತಾರೆ. ಇಲ್ಲಿ ಕಾಫಿ ಚಹಾ ಕುಡಿಬೇಕಂತಿತ್ತು ರೀ, ಬಟ್ ಎಲ್ಲ ಏನೂ ಸಿಗವಲ್ವು. ಚಹಾ ಪುಡಿ ಎಲ್ಲಿ ಹೋತು ಏನೋ ಗೊತ್ತಿಲ್ಲ. ಇದು ಹಾಲು ತಂದಿದ್ವಿ, ಆರ್ಗ್ಯಾನಿಕ್ ಹಾಲು ಅಂತ. ಸೊ ಇದ್ರಲ್ಲಿ ನಮ್ಮ ಇಲ್ಲೇ ಕಾಫಿ ಮಷೀನು ಐತೆ, ಅದನ್ನ ಹೆಂಗೆ ಯೂಸ್ ಮಾಡೋದು ಗೊತ್ತಿಲ್ಲ. ನಾಳೆ ನೋಡ್ಕೋತೀನಿ, ಈಗಂತೂ ಮನಸ್ಸಿಲ್ಲ. ಸದ್ಯಕ್ಕೆ ನಮ್ಮ ಇಂಡಿಯಾದ ಬ್ರೂ ಕಾಫಿ ಅದಾವ ಇಲ್ಲಿ, ಅಂದ್ರೆ ತೊಗೊಂಬಂದೇವು ಇಂಡಿಯಾಯಿಂದ. ಕಾಫಿನೂ ಮಾಡ್ಕೋಬೇಕಂತ ಹಾಲು ಹಾಕೇನ್ರಿ, ಕಾಯವಲ್ವು, ಹೆಂಗೆ ಆನ್ ಮಾಡೋದು ಏನು. ಫೈನಲಿ ನನ್ನ ಕಾಫಿ ರೆಡಿ ಆಯ್ತು. Germany ಹಾಲು ಅಂದ್ರೆ ಇಲ್ಲೂ ಆಕಳ ಎಮ್ಮೆ ಇವತ್ತರು ಹಾಲು, ಬಟ್ ಮಕ್ಕೊಂಡಾರೆ. ನಾನು ಸ್ವಲ್ಪ ಹಂಗೆ, ಆ್ಯಕ್ಚುಲಿ 9 ಆಗೈತಿ ಈಗ ರಾತ್ರಿ, ಹಸಿವು ಆಗೈತೆ ನಂಗೆ. ಐಶ್ವರ್ಯ ಏನು ತಿನ್ನಲೇ ಇಲ್ಲ, ನಾನು ಏನಾರ ಸ್ವಲ್ಪ ತಿನ್ನೋಣಂತ ಹೋಗಿ ಸಲಾಡ್ ತೊಗೊಂಬಂದೆ. ಸ್ಯಾಲಡ್ ತಿನ್ನೋಣಂತ, ಎಂಜಾಯ್ ಮಾಡೋಣಂತ. ಈಗ ಹೆವಿ ತುಂಬಿ ತುಂಬಿ ಕೊಟ್ಟಾನ, ನೋಡೋಣ ಅಂತ ಹೆಂಗೈತಿ.
ವ್ಲಾಗನ್ನು ಇಲ್ಲಿವರೆಗೂ ನೋಡಿರೋ ಅಂತಂದ್ರೆ ಖಂಡಿತ ಇಷ್ಟ ಆಗಿರಲೇಬೇಕು. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಏನೇನೋ ಅಭಿಪ್ರಾಯ ಇದ್ರೆ ಕಮೆಂಟ್ ಸೆಕ್ಷನ್ ಹೇಳ್ರಿ ಅಂತ ಹೇಳ್ತಾ, ಸೊ ನಾಳೆ ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೇನೆ. Until then, have a good day. Love you all. Bye.